ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಗಾಡಿ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹಾಂ ಸರ್.
ಓನರು?
ಓನರ್ ಏಳನೇ ಓನರ್ ಸರ್, ತೊಗೊಂಡಾರು ಎಂಟನೇ ಆಗುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರೊಕ್ಕ ಇದೆ ಸರ್. ಪಾಸಿಂಗ್ ಒಂದು ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳಾಗಿದೆ ಸರ್ ಅಷ್ಟೇ, ಮುಗೀತು ಆಮೇಲೆ.
ಹ್ಞೂ ಹ್ಞೂ
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಐತೆ?
ಹಾಂ, ಕಂಟಿನ್ಯೂ ಲೋನ್ ಮೇಲೆ ಕೊಡ್ತೀನಿ ಸರ್ ಗಾಡಿ.
ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಡ್ತೀನಿ. ಎರಡು ಲಕ್ಷ ಹದಿನೆಂಟು ಸಾವಿರ ಅಷ್ಟೇ ಇದೆ ಸರ್ ಅಮೌಂಟ್.
ತಿಂಗಳಿಗೆ ಎಷ್ಟು ಬರುತ್ತೆ ಇ ಎಮ್ ಐ?
ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತ್ಮೂರು ರೂಪಾಯಿ ಬರುತ್ತೆ ಸರ್.
ಹನ್ನೊಂದು ಸಾವಿರದ ಐನೂರ ಇಪ್ಪತ್ತ್ಮೂರು.
ಹ್ಞೂ, ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತ್ಮೂರು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಓಕೆ ಸರ್, ಎಲ್ಲ ಓಕೆ ಇದೆ.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಒಂದು ಹತ್ತು ಹನ್ನೆರಡು ಬರ್ಬೋದು ಸರ್, ಹದಿಮೂರು ತನಕ ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗು ಗಾಡಿಗೆ ಮಾಡಿಸಿರೋದು?
ಸರ್, ಟೇಪ್ ಇದೆ, ಮೇಲೆ ಡ್ಯಾಶ್ ಬೋರ್ಡ್ ಇದೆ.
ಹ್ಞೂ
ಊಪರ್ ಆ್ಯಂಪ್ ಏನಿಲ್ಲ.
ಲೈಟಿಂಗ್ಸ್ ಹಾಕಿದ್ದೀರಾ?
ಹ್ಞೂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನು ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತಾ, ಬ್ಯಾಕ್ ಸೈಡು?
ಸರ್, ಕೆಲಸ ಇದೆ ಸರ್ ಗಾಡೀಲಿ, ಟ್ಯಾಂಕರಿಂಗ್ ಕೆಲಸ ಇದೆ, ಮಾಡಿಸ್ಬೇಕು.
ಹಿಂದ್ಗಡೆ ಕೆಲಸ ಐತೆ?
ಹ್ಞೂ ಸರ್.
ಲೋನ್ ಎಷ್ಟು ಬರುತ್ತೆ ಅಂದರೆ ತಿಂಗಳಿಗೆ?
ಹನ್ನೊಂದು ಸಾವಿರದ ಐದುನೂರ ಇಪ್ಪತ್ತ್ಮೂರು ರೂಪಾಯಿ ಸರ್.
ಎಷ್ಟು ಕಂತು ಬಾಕಿ ಇದೆ?
ನಾ ಇಪ್ಪತ್ನಾಲ್ಕು ಮಾಡಿಸಿದೆ ಸರ್, ನಾನು ಆರು ಕಂತು ಕಟ್ಟಿದ್ದೀನಿ.
ಹ್ಞೂ
ಉಳಿದಿದೆ.
ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಒಂದೂವರೆ ಲಕ್ಷ ಸರ್.
ಒಂದೂವರೆ?
ಹ್ಞೂ ಸರ್.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಗಾಡಿ ತಗ ಬಂದು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೇಳ್ತೀರಾ?
ಸರ್?
ಫೈನಲ್ ಎಷ್ಟು ಕೇಳ್ತೀರಾ ರೇಟು?
ಒಂದು ನಲ್ವತ್ತೈದು ಸರ್, ಒಂದು ನ ಒಂದು ನಲ್ವತ್ತು.
ಒಂದು ನಲ್ವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಒಂದು ನಲ್ವತ್ತು ಕೊಟ್ಟರೆ ಲೋನ್ ಕಮ್ಮಿ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಸರ್, ಜಿಲ್ಲಾ ರಾಯಚೂರು ಸರ್, ತಾಲೂಕು ಮಸ್ಕಿ ಸರ್, ಮೂಡಲನಿ ತಾಂಡ ಅಂತ.
ಹ್ಞೂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ Okay sir.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹ್ಞೂ.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
Okay sir.
Thank you.